ಸರ್, ಭೂಮಿ ಮೇಲೆ ಒಬ್ಬ ಮನುಷ್ಯನ ತೂಕ ಎಷ್ಟಿರುತ್ತೆ? ಬೇರೆ ಆ, ಗ್ರಹಗಳಿಗೆ ಅಥವಾ ಹೋದಾಗ ಅದ್ರ ತೂಕ ವೇರಿಯೇಷನ್ ಆಗುತ್ತಲ್ಲ, ಅದನ್ನ ಅಳತೆ ಮಾಡೋದಕ್ಕೆ ಒಂದು ಎಕ್ವಿಪ್ಮೆಂಟ್ ಇದೆಯಂತೆ.
ಅಲ್ಲಿದೆ ನೋಡಿ, ಆ ಕಡೆ ಇದೆ, ಬನ್ನಿ ಹೋಗೋಣ, ತೋರಿಸ್ತೀನಿ ಅದು.
ಓಕೆ,
ನೀವು ಭೂಮಿ ಮೇಲೆ ಐವತ್ತೇಳು ಕೆಜಿ ಇದ್ದೀರಾ ಅಷ್ಟೇ. ಚಂದ್ರನ ಮೇಲೆ ಕೇವಲ ಒಂಬತ್ತು ಪಾಯಿಂಟ್ ಆರು ಕಿಲೋಗ್ರಾಮ್ ಇರ್ತೀರಾ ಅಷ್ಟೇ.
ಯಾವ್ದಿದ?
ಆಮೇಲೆ ನೋಡಿ ವೀನಸ್ ಮೇಲೆ ಎಷ್ಟಿರ್ತೀರಾ, ಆಮೇಲೆ ಜೂಪಿಟರ್ ಮೇಲೆ ಎಷ್ಟಿರ್ತೀರಾ ನೋಡಿ. ಭೂಮಿಯ ಮೇಲೆ ನಿಮ್ದು ತೂಕ ಎಷ್ಟಿದೆ ಅಂದ್ರೆ ಐವತ್ತೇಳು ಕೆಜಿ ಇದ್ರೆ ಆ ಇಲ್ಲಿ ಎಷ್ಟಿದೆ ಅಂತ ಪ್ರತಿಯೊಂದು ನೀವು ನೋಡ್ಕೋಬಹುದು.
ಹಾ. ಹ್ಮ್ ಹ್ಮ್
ಮೊದಲನೇ ಗ್ರಹ ಸೂರ್ಯನಿಂದ ಬುಧ, ಎರಡನೇದು ಶುಕ್ರ, ಮೂರನೇದು ಭೂಮಿ, ಭೂಮಿ ಸುತ್ತ ಚಂದ್ರ ಇದ್ದಾನೆ, ನಾಲ್ಕನೇದು ಮಂಗಳ ಇಲ್ಲಿದೆ ನೋಡಿ, ಐದನೇದು ಗುರು, ಆರನೇ ಶನಿ, ಏಳನೇದು ಯುರೇನಸ್, ಎಂಟನೇದು ನೆಪ್ಚೂನ್.
ಹ್ಮ್ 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 ಹ್ಮ್
ಆ ರೀತಿ ಇದೆ. ಇಲ್ಲಿ ಪ್ರಿಂಟ್ ಔಟ್ ಅಲ್ಲಿ ಕಾಣಿಸುತ್ತೆ ನೋಡಿ, ಚೆನ್ನಾಗಿ ಕಾಣಿಸುತ್ತೆ.
ಓಕೆ.
ನೀವು ಎಷ್ಟೆಷ್ಟು ಆ, ತೂಗ್ತೀರಾ ಅನ್ನೋದ್ರ ಮೇಲೆ ಗೊತ್ತಾಗತ್ತೆ. ನಿಮ್ ತೂಕ ಎಷ್ಟು ಅನ್ನೋದು ಭೂಮಿ ಮೇಲೆ ಇದ್ ಮಾಡಿ ಅದರ ಗುರುತ್ವದಲ್ಲಿ ನಿಮ್ದು ಎಷ್ಟಿದೆ ಅನ್ನೋದನ್ನ ಲೆಕ್ಕ ಹಾಕ್ಬಿಟ್ಟು ಹೇಳೋದು.
ಅಂದ್ರೆ ಅಲ್ಲಿ ಗುರುತ್ವಾಕರ್ಷಣೆ ಎಷ್ಟಿರುತ್ತೆ ಅದ್ರ ಮೇಲೆ ನಮ್ ವೇಟ್ ಕ್ಯಾಲ್ಕುಲೇಟ್ ಆಗತ್ತಾ?
ಖಂಡಿತ ಖಂಡಿತ ಅಷ್ಟೇ, ಅಷ್ಟೇ.
ಹ್ಮ್, ಇಂಟ್ರೆಸ್ಟಿಂಗ್ ಸರ್.
ಅದನ್ನೇ ಅದನ್ನೇ.
ಪೂರ್ತಿ ಎಪಿಸೋಡ್ ನೋಡಲು First View Kannada channel subscribe ಮಾಡಿ.